ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಚಟ್ಟಂಬಡೆ ಅಥವಾ ಇದಕ್ಕೆ ಅಂಬೋಡೆನೂ ಅಂತಾರೆ, ಅದನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ನಾ ಮಾಡೋ ರೀತಿಯಲ್ಲಿ ಮಾಡಿ ಟ್ರೈ ಮಾಡಿ. ಹಾಗೆ ನಾನು ಮೊದಲಿಗೆ ಒಂದು ಕಪ್ ಆಗುವಷ್ಟು ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆನ ತೊಗೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಮತ್ತೆ ನೀರು ಹಾಕಿ ಒಂದು ಮೂರು ತಾಸು ಆಗುವಷ್ಟು ನೆನೆಯಕ್ಕೆ ಬಿಡಬೇಕು. ನೆಂದರೆ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮೂರು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ನೀರು ಸೋಸೋದಕ್ಕೆ ಅದು ಆವಾಗ ಮೂರು ತಾಸು ನೆನೆಸಿದ್ದೆ ನೋಡಿ, ಆ ಕಡಲೆಬೇಳೆನ ಚೆನ್ನಾಗಿ ನೀರು ಒಂಚೂರು ಇಲ್ದಾಗೆ ಸೋಸ್ಕೋಬೇಕು. ನೀರಿತ್ತಂದು ಹೇಳಿದ್ರೆ ನಿಮ್ಮ ಚಟ್ಟಂಬಡೆ ಫುಲ್ ಒಡೆದ್ಬಿಡತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ನಾನು ಶುಂಠಿ ಮತ್ತು ಹಸಿಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಅದಕ್ಕೆ ನಾನು ಕಡಲೆನ ಸೋಸ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ, ಕಡಲೆನ ಕಡಲೆಬೇಳೆನ. ಇವಾಗ ಸೋಸಿದ್ದು ಹಾಕಿ ಆದಮೇಲೆ ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಸ್ವಲ್ಪ ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ನಾನು ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಇಷ್ಟು ನೋಡಿ, ಇಷ್ಟು ಹದದಲ್ಲಿ ನಾವು ಇವಾಗ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ತರಿ ತರಿ ಆಗಿದ್ದರೂ ಓಕೆ, ಇಷ್ಟು ನುಣ್ಣಗಾಗಬೇಕಂತಿಲ್ಲ, ಬಟ್ ನುಣ್ಣಗಂತೂ ಆಗಬಾರ್ದು. ಇವಾಗ ಇದಕ್ಕೆ ನಾನು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವನ್ನು ಹಾಕಿ, ಕರಿಬೇವು ಹಾಕೋದ್ರಿಂದ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ. ಕರಿಬೇವು ಹಾಕಿ ಆದಮೇಲೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಅದೆಲ್ಲದು ಮಿಕ್ಸ್ ಆಗಬೇಕು. ಸೊ ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೇಕಾದರೆ ನಾ ಹೇಳ್ದಂಗೆ ನೀವು ಆವಾಗ ಹೇಳಿದ್ದೀನಿ ಸಬ್ಬಸಿಗೆ ಸೊಪ್ಪು ಹಾಕ್ಬೋದು. ಸಬ್ಬಸಿಗೆ ಸೊಪ್ಪು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು ವಡೆ. ಇವಾಗ ನಾನು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಬಿಸಿ ಆಗಬೇಕು, ಬಿಸಿ ಆಗದೆ ಹಾಕಬಾರ್ದು. ಬಿಸಿ ಆದಮೇಲೆ ನಾನು ಒಂದು ಉಂಡೆ ಥರ ಮಾಡ್ಕೊಳ್ತೀನಿ. ಫಸ್ಟಿಗೆ ಉಂಡೆ ಮಾಡಿಕೊಂಡು ನೀಟಾಗಿ ಮತ್ತೊಂದು ಕೈ ಮೇಲೆ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಫುಲ್ ತೆಳ್ಳಗೆ ಮಾಡಿ ಲಟ್ಸ್ಕೋಬಾರ್ದು, ಅಂದರೆ ಪ್ರೆಸ್ ಮಾಡಬಾರ್ದು. ಸೊ ಇಷ್ಟು ಇದು ಮಾಡಿಕೊಂಡು ನೀಟಾಗಿ ಸ್ಲೋ ಆಗಿ ನಿಧಾನವಾಗಿ ಎಣ್ಣೆಗೆ ಬಿಡಬೇಕು. ನಿಮ್ಗೆ ಈ ಥರ ಬಿಡೋಕ್ಕೆ ಬರೋದಿಲ್ಲ ಅಂತಂದರೆ ನಾನು ಮತ್ತೊಂದು ಥರದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಕೈಯಲ್ಲಿ ಇದೇ ಸೇಮ್ ಮಾಡಿಕೊಂಡು ಈ ಥರ ಸ್ಪೂನಲ್ಲಿ ಸೈಡಿಗೆ ಇಟ್ಕೊಂಡು ಅದಕ್ಕೆ ಹಾಕಿ ಎಣ್ಣೆಗೆ ಬಿಟ್ಟರೆ ನಿಮ್ಗೆ ಭಯನೂ ಇರೋಲ್ಲ. ಸೊ ನನ್ಗೆ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಣ್ಣೆ ಹತ್ರ ಭಯನೇ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರನೇ ಬಿಟ್ಟಿದ್ದೀನಿ. ನಂಗೆ ಅಂದರೆ ದೂರದಿಂದ ಬಿಟ್ಟಾವಾಗ ಅದು ಏನಾಗ್ಬಿಡುತ್ತೆ, ನಾವು ಬಿಡೋದ್ರೊಳಗೆ ಅದು ಪುಡಿ ಪುಡಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರನೇ ಮಾಡಿ ಬಿಡ್ತಾಯಿದ್ದೀನಿ. ಇವಾಗ ನೋಡಿ, ಇದು ಬಿಟ್ಟಾದಮೇಲೆ ಈ ನೊರೆ ಅನ್ನೋದು ಕಡಿಮೆ ಆಗಬೇಕು. ಅಲ್ಲಿ ತನಕ ನೀವು ಇದನ್ನ ಯಾವುದೇ ಕಾರಣಕ್ಕೂ ಸ್ಪೂನ್ ಹಾಕಿ ಇದು ಮಾಡಬಾರ್ದು. ಸೊ ಅದಕ್ಕೋಸ್ಕರ ಇದು ಫುಲ್ ಈ ನೊರೆ ನೊರೆ ನೀಟಾಗಿ ಹೋಗಬೇಕು. ನೀಟಾಗಿ ಹೋದ್ಮೇಲೆ ನಾವು ಸ್ವಲ್ಪ ಇದು ಸ್ಪೂನಿಂದ ನೀಟಾಗಿ ತಿರ್ಸ್ಕೊಂಡ್ಬಿಟ್ರೆ ಆಯಿತು. ತಿರ್ಸ್ಕೊಂಡು ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಚಟ್ಟಂಬಡೆ is ready ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.